Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ಲಾಗ್ನ ಶುರು ಮಾಡ್ತಾಯಿದ್ದೀನಿ. ತುಂಬ ದಿನಗಳ ಲಾಗ್ನೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರೋದು. ಸೊ ಅವತ್ತು ನಾ ಇವತ್ತಿನ ದಿವಸ ನಾವು tirupatiಗೆ ಹೊರಡ್ತಾ ಇದ್ದೀವಿ. ಹೊರಡೋಕ್ಕೂ ಮುಂಚೆನೇ ಗಾಡಿಗೆಲ್ಲ ಪೂಜೆ ಮಾಡಬೇಕು, ಮತ್ತು ಹಾಗೆಯೇ ಮನೆಯಲ್ಲೂ ಎಲ್ಲ ದೇವ್ರ ಫೋಟೋಕ್ಕೆಲ್ಲ ಪೂಜೆ ಮಾಡಿಬಿಟ್ಟು ಹೊರಡಬೇಕು. ಹಾಗಾಗಿ ಈ ಕಡೆ ಗಾಡಿ ಕೂಡ ರೆಡಿ ಇತ್ತು. ಪ್ರತಿ ಬಂದು ಪ್ರತಿ ಇದ್ದು ಎಲ್ಲ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡ್ತೀನಮ್ಮ ಅಂದ್ಬಿಟ್ಟು ಅವನ್ನೆಲ್ಲ ಗಾಡಿಗೆಲ್ಲ ಪೂಜೆ ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದ. ಒಂದು ಕಡೆ ನಾನು ಈ ಕಡೆ ಎಲ್ಲ ಫೋಟೋಗೆಲ್ಲ ರೆಡಿ ಮಾಡಿಬಿಟ್ಟು ಪೂಜೆ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಮತ್ತು ಹಾಗೆಯೇ ನಮ್ಮ ಮನೆಯವರು ಕೂಡ ಎಲ್ಲ ರೆಡಿ ಆಗಿದ್ದರು. ಇನ್ನೇನು ಇವಾಗ ಹೊರಡ್ತೀವಿ, ಅದಕ್ಕೆ ಅಷ್ಟರೊಳಗೆ ಪೂಜೆ ಮಾಡಿಬಿಟ್ಟು ಹೊರಡೋಣ ಅಂತೇಳಿ ಮಾಡ್ತಾಯಿರೋದು.
ಸಿಗುತ್ತೆ.
ಕುಲ್ಲ ಬಂದ ಕುಲ್ಲ ಹಾಯ್.
ಹೊಡಿಬೇಕಾ ಹಿಡಿಗ?
ಲಾಸ್ಟ್ ಹಿಡ್ಗ ಯಾಕ, ಲಾಸ್ಟ್ಗೆ ಹಿಂಗೊಂದು ಹಿಡ್ಗ ಯಾಕಪ್ಪ
ಹಾಂ ಹಾಂ.
ಅಣ್ಣ? ತಾಯಿ ಇವಾಗಲೇ ಹೊಡೆಯೋದು, ಆಮೇಲೆ ಹಾಕೋಣ ಹಿಡ್ಗಾಯ.
ಹಿಡ್ಗ ಹಿಡ್ಗ ಈಗಲೇ ಹಾಕದ, ಹೊಡ್ಬೇಕಾರೆ ಹಾಕದ?
ಹಾಂ,
ಮೂರು ಕವರ್ ಮಾಡ್ಕೊಂಡು ಒಂದು ಎರಡು ಗಂಟೆ ರೀಚ್ ಆಗ.
ಗಾಡಿಗೆಲ್ಲ ಪೂಜೆ ಮಾಡಿಬಿಟ್ಟು ಹಾಗೆ ಮನೆಯಲ್ಲೆಲ್ಲ ಹೇಳಿಬಿಟ್ಟು ಅಪ್ಪ ಅಮ್ಮನಿಗೆ ನಾವು ಕೂಡ ಈಗ ಹೊರಡ್ತಾ ಇದ್ದೀವಿ. ಅಪ್ಪ ಅಮ್ಮನ್ನ ಕರ್ಕೊಂಡು ಹೋಗ್ತಾ ಇಲ್ಲ, ಅಮ್ಮನಿಗೆ ಸ್ವಲ್ಪ ಹುಷಾರಿಲ್ಲ, ಮತ್ತು ಹಾಗೆ ಅವ್ರಿಗೆ ಕಾಲು ಕೂಡ ಆಗೋದಿಲ್ಲ ಇವಾಗ ಜಾಸ್ತಿ ಓಡಾಡೋದಕ್ಕೆ. ಮತ್ತು ಹಂಗಾಗಿ ಮನೆ ಹತ್ರನೂ ಯಾರನ್ನ ಇರಬೇಕಲ್ವ, ಹಾಗಾಗಿ ಇಬ್ಬರನ್ನು ಕೂಡ ಮನೆ ಹತ್ರನೇ ಬಿಟ್ಬಿಟ್ಟು ಇವಾಗ ನಾವು ಹೊರಡ್ತಾ ಇರೋದು. ನಾವು ಬೆಳಗ್ಗೆನೇ ಒಂದು ನಾಲ್ಕೂವರೆ ನಾಲ್ಕು ಮುಕ್ಕಾಲ್ಗೆ ತುಮಕೂರು ಬಿಟ್ಟಿದ್ದು ನಾವು. ಆನ್ the way ಬರ್ತಾ ನಾವೇನು ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ, ಯಾಕಂದರೆ ಎಲ್ಲ ರೆಸ್ಟ್ ಮಾಡ್ತಾಯಿದ್ವು. ಬೆಳಗ್ಗೆನೇ ಸ್ವಲ್ಪ ಬೇಗನೆ ಎದ್ದು ಎಲ್ಲ ರೆಡಿಯಾಗಿ ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಬ ಪೂಜೆ ಎಲ್ಲ ಮುಗಿಸಿ ಬರಬೇಕಾಯ್ತಲ್ವ, ಅದಕ್ಕೆ ಸ್ವಲ್ಪ ನಾವೇನು ವೀಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ, ಎಲ್ಲ ರೆಸ್ಟ್ ಮಾಡಿದ್ವು. ಮತ್ತು ಹಾಗೆ ಇದು ಕೋಲಾರಮ್ಮನ ದೇವಸ್ ಕೋಲಾರಮ್ಮ ಕೋಲಾರಕ್ಕೆ ಬಂದವು ನಾವು. ಮತ್ತು ಹಾಗೆ ಯಾವಾಗಲೂ ಅಷ್ಟೇ ಕೋಲಾರಕ್ಕೆ ಬಂದಮೇಲೆ ನಾವು ಕೋಲಾರಮ್ಮ ದೇವಸ್ಥಾನ ನೋಡಿಕೊಂಡೇ ಹೋಗೋದು. ಮತ್ತು ಹಾಗೆ ಅದ್ರ ಪಕ್ಕದಲ್ಲೇ ಇದು ಸೋಮೇಶ್ವರ ಸ್ವಾಮಿ ದೇವಸ್ಥಾನ ಅಂತಂದ್ಬಿಟ್ಟು, ಅವತ್ತು ಹಬ್ಬ ಆಗಿರೋದ್ರಿಂದ, ದೀಪಾವಳಿ ಹಬ್ಬ ಆಗಿರೋದ್ರಿಂದ ಅಭಿಷೇಕ ನಡೀತಾಯಿತ್ತು ಶಿವನಿಗೆ. ಸೊ ನಾವು ಬೆಳಿಗ್ಗೆನೇ ಬಂದಿದ್ವಲ್ವ, ಹತ್ತತ್ರ ಒಂದು ಆರೂವರೆ ಏಳು ಗಂಟೆ ಏನೋ ಆಗಿತ್ತು ಅಂತ ಅಂದ್ಕೊಳ್ತೀನಿ. ಆವಾಗ ಅಭಿಷೇಕ ನಡೀತಾ ಇತ್ತು. ನಾವು ಮತ್ತು ಹಾಗೆ ಇಲ್ಲೂ ದೇವಸ್ಥಾನಕ್ಕೆ ಅಂತೇಳಿ ಬಂದು, ಪಕ್ಕದಲ್ಲೇ ಇದೆ ಕೋಲಾರಮ್ಮ ದೇವಸ್ಥಾನ, ಪಕ್ಕದಲ್ಲೇ ಇದೆ, ನಾವು ನೋಡಿರಲಿಲ್ಲ. ಇವತ್ತು ಬಂದು ನೋಡೋಣ ಅಂತಂದ್ಬಿಟ್ಟು ಸೊ ಹಾಗೆಯೇ ನೋಡಿಕೊಂಡು ಪೂಜೆ ಏನು ಮಾಡ್ತಿರಲಿಲ್ಲ, ಯಾಕೆಂದರೆ ಇನ್ನೂ ಅಭಿಷೇಕ ನಡೀತಿತ್ತಲ್ವ. ಸೊ ಮತ್ತು ನಾವು ತಿರ್ಗಾ ಹೋಗೋದಕ್ಕೆ ಲೇಟ್ ಆಗುತ್ತೆ, ನೆಕ್ಸ್ಟ್ ಇನ್ನೊಂದು ದೇವಸ್ಥಾನಕ್ಕೆ ಹೋಗೋದಕ್ಕೆ ಲೇಟ್ ಆಗುತ್ತೆ ಅಂತಂದ್ಬಿಟ್ಟು ನಾವು ಹಾಗೇ ದರ್ಶನ ಮಾಡಿಕೊಂಡು ಅಂತೇಳಿ ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಂಡು ಹೊರಟ್ವು. ಹಬ್ಬ ಇರೋದ್ರಿಂದ ತುಂಬ ಚೆನ್ನಾಗಿ ಎಲ್ಲ ಡೆಕೋರೇಷನ್ ಎಲ್ಲ ಮಾಡಿದರು. ಹಾಗೆ ಒಂದು ಸ್ವಲ್ಪ ಎಲ್ಲ ವೀಡಿಯೋ ಮಾಡಿಕೊಂಡೆ. ತುಂಬ ಹಳೇ ಕಾಲದ ದೇವಸ್ಥಾನ, ತುಂಬ ಚೆನ್ನಾಗಿದೆ. ಮತ್ತು ಹಾಗೆ ಹಾಗೆ ದೇವಸ್ಥಾನ ಎಲ್ಲ ನೋಡಿಕೊಂಡು ನಾವು ಕೋಲಾರಮ್ಮ ದೇವಸ್ಥಾನಕ್ಕೆ ಬಂದವು. ಇಲ್ಲೂ ಅಷ್ಟೇನೆ ಪೂಜೆಯನ್ನು ಮಾ ರೆಡಿ ಮಾಡ್ತಾಯಿದ್ರು ಎಲ್ಲನೂ ದೇವ್ರಿಗೆ. ನಾವು ಆಲ್ಮೋಸ್ಟ್ ಬೆಳಿಗ್ಗೆ ಸ್ವಲ್ಪ ಬೇಗ ಬಿಟ್ಟಿದ್ವಲ್ವ, ಎಲ್ಲ ದೇವಸ್ಥಾನಕ್ಕೂ ಸ್ವಲ್ಪ ಬೇಗನೆ ರೀಚ್ ಆದವು. ಹಾಗಾಗಿ ನಮಗೆ ಒಳಗಡೆ ದರ್ಶನ ಆಗಲಿಲ್ಲ, ಅಂದರೆ ಪೂಜೆ ಮಾಡಿಕೊಡ್ಲಿಲ್ಲ ಅವರು. ಸೊ ಇಲ್ಲೂ ಅಷ್ಟೇನೆ ಎಲ್ಲ ಇನ್ನೂ ರೆಡಿ ಮಾಡ್ತಾಯಿದ್ರು. ದೇವ್ರ ದರ್ಶನ ಅಂತೂ ಮಾಡಿಕೊಂಡ್ವು ನಾವು. ಸೋಮೇಶ್ವರ ಸ್ವಾಮಿ ದರ್ಶನವೂ ಆಯಿತು, ಮತ್ತು ಹಾಗೆ ಈ the Kolaramma ತಾಯಿ ದೇವಸ್ಥಾನ ದರ್ಶನವೂ ಕೂಡ ಆಯಿತು. ಮತ್ತು ಇಲ್ಲಿ ಫೋನು ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಅಲೋ ಇರಲಿಲ್ಲ, ಹಾಗಾಗಿ ನಾನು ವೀಡಿಯೋ ಮಾಡಿಕೊಳ್ಳಿಲ್ಲ. ಮತ್ತು ಹಾಗೆಯೇ ಫೋಟೋಸ್ ಎಲ್ಲ ತೊಗೊಂಡು ಮತ್ತು ಹಾಗೆಯೇ ನಾವು tirupati ಗೆ ಸ್ವಲ್ಪ ಬೇಗನೆ ಹೋಗಬೇಕಾಗಿತ್ತು. ಹತ್ತತ್ರ ಒಂದು ಮಧ್ಯಾಹ್ನದಷ್ಟೊತ್ತಿಗೆ ನಾವು ರೀಚ್ ಆಗಬೇಕು ಅಂತ ಇದ್ದಿದ್ದು. ಏಕೆಂದರೆ ಅಲ್ಲಿ ಟಿಕೆಟ್ ಕೂಡ ಕೊಡ್ತಾರೆ, ದರ್ಶನ ಟಿಕೆಟು ಮತ್ತು ಹಾಗೆ ರೂಮ್ದು ಎಲ್ಲನೂ ಮಾಡ್ಕೊಳ್ಬೇಕಾಗಿತ್ತಲ್ವ. ಹಾಗಾಗಿ ನಾವು ಸ್ವಲ್ಪ ಬೇಗನೆ ಬೆಳಗ್ಗೆನೇ ಬಿಟ್ಟಿದ್ದು.
ನಾವೇನಂದರೆ ನೈಟು ಹೋಗೋದ್ರಿಂದ ಯಾವ ದೇವಸ್ಥಾನನೂ ನೋಡೋದಕ್ಕೆ ಆಗೋದಿಲ್ಲ. ಬೆಳಗ್ಗೆ ಅಂತಂದರೆ ಎಲ್ಲ ಈ ಥರ ದೇವಸ್ಥಾನಗಳನ್ನೆಲ್ಲ ನೋಡಿಕೊಂಡು ಹೋಗ್ಬೋದು. ಮತ್ತು ಹಾಗೆ ನೋಡಿ ಇಲ್ಲಿ ಕೋಲಾರಮ್ಮನ ದೇವಸ್ಥಾನದಾಗೆ ಈ ಥರ ಎಲ್ಲ ಹೊರಗಡೆ ಎಲ್ಲ ಫೋಟೋಸ್ ಎಲ್ಲ ವೀಡಿಯೋ ಎಲ್ಲ ಮಾಡ್ಕೊಳ್ಬೋದು. ಮತ್ತು ಹಾಗೆಯೇ ಇಲ್ಲೂ ನಾವು ಸ್ವಲ್ಪ ನೋಡಿಕೊಂಡೇ ಮಾಡ್ಕೋಬೇಕು, ಯಾರನ್ನ ಇದ್ದರೆ ಬೈತಾರೆ. ಏಕೆಂದರೆ ನಾವು ಸ್ವಲ್ಪ ಬೆಳಗ್ಗೆನೇ ಬೇಗ ಹೋಗಿರೋದ್ರಿಂದ ಯಾರೂ ಏನು ಇರಲಿಲ್ಲ. ಮತ್ತು ಇಲ್ಲೂ ಅಷ್ಟೇ, ಇವಾಗ ಇಲ್ಲಿ ಒಳಗಡೆ ಹೋದ್ಮೇಲೆ ಕೂಡ ದೇವ್ರಿಗೆಲ್ಲ ಅಲಂಕಾರ ಎಲ್ಲ ಮಾಡ್ತಾನೇ ಇದ್ದರು. ನಾವು ಕೂಡ ಮಂಗಳಾರತಿ ತೊಗೊಂಡು ದೇವ್ರ ದರ್ಶನವನ್ನು ಮಾಡಿಕೊಂಡು ಬಂದುಬಿಟ್ವು. ಮತ್ತು ಹಾಗೇನೇ ಹೊರಗಡೆ ಬಂದಮೇಲೆ ಸ್ವಲ್ಪ ಎಲ್ಲ ಫೋಟೋಸು ವೀಡಿಯೋಸ್ ಎಲ್ಲ ಮಾಡಿಕೊಂಡು ನಾವು ನೆಕ್ಸ್ಟ್ ಇನ್ನು Kanipakam ಗೆ ಹೋಗೋದು. ಮತ್ತು ಹಾಗೆ ಹೋಗ್ತಾ ಅಂದವೇ ಏನಾದರೂ ಸ್ವಲ್ಪ ಟಿಫನ್ ಮಾಡಿಕೊಂಡು ಹೋಗೋಣ ಅಂತಂದ್ಬಿಟ್ಟು ಈಗ ನಾವು ಹೊರಡ್ತಾ ಇದ್ದೀವಿ. ಮತ್ತು ಹಾಗೆ ಕೋಲಾರಮ್ಮ ದೇವಸ್ಥಾನ ನೋಡಿಕೊಂಡು ಇಲ್ಲಿ ಮುಳುಗ ಮುಳುಬಾಗ್ಲು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ನಾನು ಅಲ್ಲೇ ಮರ್ತೇ ಹೋಗ್ಬಿಟ್ಟಿದ್ದೆ ಮುಳುಬಾಗ್ಲು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದರೆ ಅದನ್ನು ಹೇಳೋದು, ಆಗಲೇ Kanipakam ಅಂತ ಹೇಳಿಬಿಟ್ಟೆ. ಇವಾಗ ಮುಳುಬಾಗ್ಲು ಆಂಜನೇಯ ಸ್ವಾಮಿ ದೇವಸ್ಥಾನ ದರ್ಶನ ಮಾಡಿಕೊಂಡು ಆಮೇಲೆ Kanipakam ಗೆ ಹೋಗೋದು. ಸೊ ಇಲ್ಲಿ ಸ್ಯಾಟರ್ಡೇ ಬಂದರೆ ತುಂಬ ರಶ್ ಇರುತ್ತೆ, ತುಂಬ ಜನ ಜಾಸ್ತಿ ಇರ್ತಾರೆ. ಹಂಗಾಗಿ ಮತ್ತು ಹಾಗೆ ಇವತ್ತು ದೀಪಾವಳಿ ಹಬ್ಬ ಆಗಿರೋದ್ರಿಂದನೂ ಜನ ಇದ್ದರು, ಆದರೆ ಅಷ್ಟೊಂದು ಜನ ಇರಲಿಲ್ಲ. ಒಂದ್ಸಲ ನಾವು ಸ್ಯಾಟರ್ಡೇ ಬಂದಿದ್ದರಿಂದ ಕ್ಯೂ ಅಲ್ಲಿ ನಿಂತ್ಕೊಂಡು ದರ್ಶನ ಮಾಡ್ಕೊಂಡು ಹೋಗಿದ್ದಾಯಿತು. ಹತ್ತತ್ರ ಒಂದು ತ್ರೀ ಅವರ್ಸ್ ಮೇಲೆ ಆಯಿತು ನಮಗೆ ದರ್ಶನ ಅವಾಗ. ಇವಾಗ ನೋಡಿ ಯಾರೂ ಇರಲಿಲ್ಲ, ಜನನೇ ಇರಲಿಲ್ಲ ಅಷ್ಟೊಂದು. ಆರಾಮಾಗಿ ಡೈರೆಕ್ಟಾಗಿ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಸ್ಯಾಟರ್ಡೇ ಮಾತ್ರ ತುಂಬ ರಶ್ ಇರುತ್ತೆ. ಅಲ್ಲೂ ಅಷ್ಟೇ ಆಂಜನೇಯ ಸ್ವಾಮಿ ದೇವಸ್ಥಾನದಾಗೆ ವೀಡಿಯೋ ಅಲೋ ಇರಲಿಲ್ಲ. ಇಲ್ಲಿ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಅದನ್ನು ಕೂಡ ನಾವು ನೋಡಿ ಮಾಡಿ ಎಲ್ಲ ವೀಡಿಯೋ ಮಾಡಿಕೊಂಡ್ವು. ಮತ್ತು ಹಾಗೆ ಎಲ್ಲ ಇವಾಗೆಲ್ಲ ಫೋಟೋಸ್ ಎಲ್ಲ ಇದು ಎಲ್ಲ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಹಾಗೆ ಸ್ವಲ್ಪ ಎಲ್ಲ ಫೋಟೋಸ್ ಎಲ್ಲ ತೊಗೊಂಡು ದೇವ್ರುಗಳ್ದು. ಮತ್ತು ಈಗ ಇಲ್ಲೂ ಕೂಡ ಅಷ್ಟೇ ಹೊರಗಡೆ ಬಂದಮೇಲೆ ಸ್ವಲ್ಪ ವಿಡಿಯೋ ಮಾಡ್ಕೊಂಡೆಲ್ಲ ಫೋಟೋಸ್ ತೊಗೊಂಡು ನಾವು ಈಗ ಹೊರಡ್ತಾ ಇದ್ದೀವಿ. ಆಲ್ಮೋಸ್ಟು ನಾವು ಯಾವಾಗ ಬಂದ್ರೂ ಅಷ್ಟೇ tirupati ಗೆ ಬರಬೇಕಾದ್ರೆ ಪ್ರ ಯಾವಾಗಲೂ ಅಷ್ಟೇ ನಾವು tirupati ಗೆ ಬಂದಾಗೆಲ್ಲನೂ ಕೋಲಾರಮ್ಮ ದೇವಸ್ಥಾನ, ಮುಳಬಾಗಿಲು ಮತ್ತು Kanipakam ಇಷ್ಟನ್ನು ನಾವು ನೋಡಿಕೊಂಡೇ ಹೋಗೋದು. ಈ ಸತಿ ನಮ್ಗೆ ಇದ್ರ ಜೊತೆಗೆ ಸೋಮೇಶ್ವರ ಸ್ವಾಮಿ ದೇವಸ್ಥಾನ ಕೂಡ ಆ್ಯಡ್ ಆಗಿದೆ. ನೆಕ್ಸ್ಟ್ ಇನ್ನು ಯಾವಾಗ ಬಂದ್ರೂ ಅಲ್ಲಿ ಹೋಗ್ಬಿಟ್ಟೆ ಬರ್ತೀವಿ, ಯಾಕೆಂದರೆ ಎರಡು ಅಕ್ಕಪಕ್ಕನೇ ಇದೆಯಲ್ವ, ಏನು ದೂರ ಏನಿಲ್ಲ. ಹಾಗಾಗಿ ಇವಾಗ ನೋಡಿಕೊಂಡೇ ಹೋಗೋದು. ಸೊ ಇವಾಗ ನೆಕ್ಸ್ಟ್ ನಾವು Kanipakam ಗೆ ಹೊರಡ್ತಾ ಇದ್ದೀವಿ. ನೋಡಿ ಆಲ್ರೆಡಿ Kanipakam ಗೆ ಬಂದಿದ್ದೀವಿ ಇವಾಗ.
ಅಲ್ಲಿ ಮುಳಬಾಗಿಲು ಆಂಜನೇಯ ಸ್ವಾಮಿ ದರ್ಶನ ಮಾಡಿಕೊಂಡು ಇವಾಗ Kanipakam ಗೆ ಬಂದಿರೋದು. ಮತ್ತು ಹಾಗೆಯೇ ಇಲ್ಲೂ ಜನ ಜಾಸ್ತಿನೇ ಇದ್ದರು. ಮತ್ತು ಹಾಗೆಯೇ ಹೆವಿ ಬಿಸಿಲು ಬಂದಿತ್ತು ಅವಾಗಲೇ, ತುಂಬಾ ಬಿಸಿಲಾಗ್ಬಿಟ್ಟಿತ್ತು. ನಾವು ಮುಳಬಾಗ್ಲಲ್ಲಿ ಟಿಫನ್ ಮಾಡ್ಕೊಂಡು ಬಂದಿದ್ದಿತ್ತು. ಸೊ ಇವಾಗ ದರ್ಶನಕ್ಕೆ ಅಂತೇಳಿ ಹೋಗ್ತಾ ಇದ್ದೀವಿ. ಮತ್ತು ಹಾಗೆಯೇ ಇನ್ನೇನು ಈಗಲಾಗಲೇ ಇಲ್ಲಿ ಕ್ಯೂ ಕೂಡ ಗೇಟ್ ಕೂಡ ಹಾಕ್ತಾಯಿದ್ರು. ಅಷ್ಟರೊಳಗೆ ಬೇಗ ಬನ್ನಿ ಬನ್ನಿ ಅಂತಂದರು. ನಾವು ಕೂಡ ಹೊರಟ್ವು. ಅಲ್ಲೂ ಅಷ್ಟೇ ಫೋನು ಏನು ಎಲ್ಲ ಏನೂ ತೊಗೊಂಡು ಹೋಗಂಗಿಲ್ಲ, ಇನ್ನು ಒಳಗಡೆ ಹೋಗ್ತಲೇ ಎಂಟ್ರೆನ್ಸಲ್ಲೇನೆ ಎಲ್ಲನೂ ತೊಗೊಳ್ತಾರೆ. ಹಂಗಾಗಿ ನಾವು ಫೋನ್ನ ಇಲ್ಲೇ ಕೊಟ್ಬಿಟ್ಟು ಹೋಗಿದ್ದು ಕ್ಯೂಗೆ. ಮತ್ತು ಹಾಗೆ ದರ್ಶನ ಎಲ್ಲ ಮಾಡ್ಕೊಂಡು ಬಂದು ತುಂಬ ಚೆನ್ನಾಗಿ ದರ್ಶನ ಕೂಡ ಆಯಿತು. ಮತ್ತು ಹಾಗೆಯೇ ಎಲ್ಲ ದರ್ಶನ ಮಾಡಿಕೊಂಡು ಮತ್ತು ಹಾಗೆಯೇ ಲಡ್ಡುದು ಪ್ರಸಾದ ಕೂಡ ತೊಗೊಂಡ್ವು. ಇಲ್ಲಿ ಪ್ರಸಾದ ಎಲ್ಲ ತೊಗೊಂಡಿದ್ದಾದಮೇಲೆ ಇಲ್ಲೇ ಇನ್ನೊಂದು ದೇವಸ್ಥಾನ ಇದೆ ಪಕ್ಕದಲ್ಲೇನೆ. ಇವಾಗ ಇವರು ನಮ್ಮ ಮನೆಯವರು ಪ್ರಸಾದ ತೊಗೊಂಡು ಬರ್ತೀನಿ ಅಂತ ಹೋಗಿದ್ರು. ಸರಿ ತೊಗೊಂಡು ಬಂದಾದಮೇಲೆ ಹೋಗೋಣ ಅಂತೇಳಿ ಸುಮ್ಮನಾದವು. ಮುಖ ಹೋಗಪ್ಪ ಸುಗೆ ಹೋಗ ನೀನು ಮುಖ ಬರೋಗ, ಅಪ್ಪದ್ದು ಡೊನೇಷನ್ ಕಟ್ಟಕ್ಕೆ ಹೋಯ್ತೆ ಹೋಗು.
రానిమా టెంకాయ కొట్ట రానిమా టెంకాయలు దీపాలు నెయ్యి దీపాలు కొబ్బరికాయలు.
సోడా రండిమా, లెమన్ సోడా, గోలి సోడా రండిమా, చిల్లగా సోడా, స్వీట్, సాల్ట్, మసాలా.
నెయ్యి దీపాలు
ఉన్నా అదే సగం ఈ పక్క పెట్టింది.
మీరెవరో.
Kanipakam ದರ್ಶನ ಎಲ್ಲ ಮುಗಿಸ್ಕೊಂಡು ಇವಾಗ ನಾವು tirupatiಗೆ ಹೊರಡ್ತಾ ಇದ್ದೀವಿ. ಆಲ್ಮೋಸ್ಟ್ ಇನ್ನೇನು ಹತ್ತತ್ರ ರೀಚ್ ಆಗ್ತಾ ಇದ್ದೀವಿ tirupatiನ. ನಾವು ಮೂರು ಗಂಟೆ ಅಷ್ಟೊತ್ತಿಗೆ ನಾವು ಇಲ್ಲಿ tirupatiಗೆ ಬರಬೇಕಾಗಿತ್ತು. ಯಾಕೆ ಅಂತಂದರೆ ದರ್ಶನದ ಟಿಕೆಟ್ ಕೂಡ ಇವಾಗ ನಾಲ್ಕು ಗಂಟೆ ಮೇಲೇ ಕೊಡೋದು ಟಿಕೆಟ್. ಇವಾಗ ಮಧ್ಯಾಹ್ನ ನಾಲ್ಕು ಗಂಟೆ ಹಿಂಗೆ. ಮೊದಲು ಹೋದ ವರ್ಷ ನಾವು ಬಂದಾಗ ಬೆಳಗಿನ ಜಾವ ಎರಡು ಗಂಟೆ ಮೂರು ಗಂಟೆ ಹಂಗೆ ಕೊಡ್ತಾಯಿದ್ದಿದ್ರು ಟಿಕೆಟ್, ದರ್ಶನ ಟಿಕೆಟು. ಸೊ ಇವಾಗ ಮಧ್ಯಾಹ್ನನೇ ಕೊಡ್ತಾಯಿದ್ದಾರಂತೆ ನಾಲ್ಕು ಗಂಟೆ ಹಂಗೆ ಟಿಕೆಟು. ಮತ್ತು ಹಾಗೆ ಇಲ್ಲಿ ನಮಗೆ ಗೊತ್ತಿರೋರೊಬ್ಬರು ಇರೋದ್ರಿಂದ ನಮ್ಗೆ ತುಂಬ ಅನುಕೂಲ ಆಯಿತು. ಅವರು ಕೂಡ ಹಾಗೆ ಹೇಳಿದರು ನಮಗೆ, ಸ್ವಲ್ಪ ಬೇಗ ಬನ್ನಿ ಟಿಕೆಟೆಲ್ಲ ಕೊಡಿಸ್ತೀನಿ, ಮತ್ತು ಹಾಗೆ ರೂಮು ಎಲ್ಲನೂ ಬುಕ್ ಮಾಡ್ಕೋಬೇಕಾಗಿತ್ತಲ್ವ, ಅದಕ್ಕೋಸ್ಕರ ನಾವು ಸ್ವಲ್ಪ ಬೇಗನೆ ಬಂದು ಮತ್ತು ಹಾಗೆ ಮೇಡಮ್ ಕಡೆಯಿಂದ ನಮಗೆ ದರ್ಶನ ಟಿಕೆಟು ಆಯಿತು. ಮತ್ತು ಹಾಗೆಯೇ turumala ಮತ್ತು tirupati ಎರಡು ಎರಡರಲ್ಲೂ ನಮಗೆ ರೂಮ್ ಕೂಡ ಬುಕ್ ಮಾಡಿಕೊಟ್ರು. ಸೊ ಎಲ್ಲ ಆದಮೇಲೆ ಇವಾಗ ಊಟ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀವಿ. ಆಲ್ಮೋಸ್ಟ್ ಇವಾಗ ಆಲೇ ಟೈಮ್ ಕೂಡ ಐದೂವರೆ ಏನೇನೋ ಆಗಿತ್ತು. ಪಾಪ ಅವರು ಕೂಡ ಮೇಡಮ್ ಕೂಡ ಊಟ ಮಾಡಿರಲಿಲ್ಲ. ಎಲ್ಲರೂ ಇವಾಗ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ನಾವು ಇಲ್ಲಿ ಮುಳುಬಾಗ್ಲಲ್ಲಿ ದೋಸೆ ತಿನ್ಕೊಂಡು ಹೋಗಿದ್ದಿದ್ದು. ಸೊ ತುಂಬ ಹೊಟ್ಟೆ ಹಸು ಕೂಡ ಆಗಿತ್ತು ನಮ್ಗೆ. ಇನ್ನೊಂದು ಏನಂದರೆ ರೂಮ್ ಬೇಕಾ, ರೂಮೆಲ್ಲ ಬುಕ್ ಆಗಬೇಕಾಯಿತು, ಮತ್ತು ಹಾಗೆ ದರ್ಶನ ಟಿಕೆಟ್ ತೊಗೋಬೇಕಾಯಿತು. ಅದೊಂದಾದರೆ ಒಂದು ಸ್ವಲ್ಪ ಮನಸ್ಸಿಗೆ ಸಮಾಧಾನ ಅನಿಸ್ತಾಯಿತ್ತು. ಹಾಗಾಗಿ ಆ ಹಸಿವು ಕೂಡ ಕಾಣಿಸ್ತಾನೆ ಇರಲಿಲ್ಲ. ಎಲ್ಲ ಆಯ್ತಲ್ವ, ಆದಮೇಲೆ ನಿಮ್ಮದು ಒಂದು ಸ್ವಲ್ಪ ಲೈಟಾಗೆ ಊಟ ಮಾಡಿಕೊಂಡ್ವು. ಇದು ವಿಷ್ಣು ನಿವಾಸಮಲ್ಲೇ ಬುಕ್ ಬುಕ್ ಮಾಡ್ಕೊಂಡಿದ್ದು ನಾವು ರೂಮು. ಅಲ್ಲೇ ಒಂದು ಸ್ವಲ್ಪ ಲೈಟಾಗಿ ಊಟ ಮಾಡಿಕೊಂಡು ಊಟ ಮಾಡಿಕೊಂಡು ಇವಾಗ ರೂಮ್ಗೆ ಹೋಗ್ಬಿಟ್ಟು ಎಲ್ಲ ಸ್ವಲ್ಪ ಹೊತ್ತೆಲ್ಲ ಫ್ರೆಶ್ ಅಪ್ ಆಗಿಬಿಟ್ಟು ಗೋವಿಂದರಾಜ ಸ್ವಾಮಿ ದೇವಸ್ಥಾನ ಮತ್ತು ಅಲ್ವೇಲು ಮಂಗಮ್ಮ ದೇವಸ್ಥಾನ ನೋಡ್ಕೊಂಬರೋಣ ಅಂತಂದ್ಬಿಟ್ಟು, ಸಾರಿ ಪದ್ಮಾವತಿ ದೇವಸ್ಥಾನ ನೋಡ್ಕೊಂಡು ಬರೋಣ ಅಂತಂದ್ಬಿಟ್ಟು ಹೊರಡಿ ಹೊರಟ್ವು. ಇವಾಗ ನಾವು ಮೊದಲಿಗೆ ಪದ್ಮಾವತಿ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಮತ್ತು ಹಾಗೆಯೇ ಆಮೇಲಿಂದ ಬಂದುಬಿಟ್ಟು ಇಲ್ಲಿ ಗೋವಿಂದರಾಜ ಸ್ವಾಮಿ ದೇವಸ್ಥಾನ ನೋಡೋಣ ಅಂತಂದ್ಬಿಟ್ಟು ಇವಾಗ ಅಲ್ಲಿ ಉಯ್ಯಾಲೋತ್ಸವ ಕೂಡ ಇತ್ತು.
Padmavati ದೇವಿ ದರ್ಶನ ಮಾಡಿಕೊಂಡು ಇವಾಗ ನಾವು ಗೋವಿಂದರಾಜ ಸ್ವಾಮಿ ದೇವಸ್ಥಾನಕ್ಕೆ ಅಂತೇಳಿ ಬಂದಿದ್ದೀವಿ. ಅಲ್ಲಿ ಆಲ್ರೆಡಿ ಸಣ್ಣಗೆ ಮಳೆ ಬರ್ತಾ ಇತ್ತು, ಅಷ್ಟೊಂದು ಜೋರು ಮಳೆ ಇರಲಿಲ್ಲ, ಸಣ್ಣಗೆ ಹನಿತಾ ಇತ್ತು. ಮತ್ತು ಹಾಗೆಯೇ ಇಲ್ಲೂ ಕೂಡ ತುಂಬಾ ಜನ ಜಾಸ್ತಿ ಇದ್ದರು. ಸೊ ಗೋವಿಂದರಾಜ ಸ್ವಾಮಿ ದೇವರ ದರ್ಶನ ಕೂಡ ಮಾಡ್ಕೊಂಡು ಬಂದ್ವು. ಮತ್ತು ಹಾಗೆ ತುಂಬ ಮಳೆ ಬರ್ತಾಯಿತ್ತು, ಹಂಗಾಗಿ ಅಷ್ಟೊಂದು ವಿಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಮತ್ತು ಎಲ್ರಿಗೂ ಕಾಮನಾಗಿ ಗೊತ್ತೇ ಇರುತ್ತೆ, ಈ ದೇವಸ್ಥಾನಗಳಲ್ಲಿ ಫೋನ್ ಕೂಡ ಅಲೋ ಇರೋದಿಲ್ಲ. ಸೊ ಎಲ್ಲ ದರ್ಶನ ಮಾಡ್ಕೊಂಡು ಬಂದು ಇವಾಗ ನಾವು ಊಟಕ್ಕೆ ಅಂತೇಳಿ ಬಂದಿದ್ದೀವಿ. ಮತ್ತು ಹಾಗೆ ಊಟ ಮಾಡಿಕೊಂಡು ರೂಮ್ಗೆ ಹೋಗ್ತೀವಿ. ಮತ್ತು ಹಾಗೆ ನಾಳೆ ನಾಳೆ turumala ಲಾಗ್ ಬರುತ್ತೆ, ಅಲ್ಲದು ಕೂಡ ನಾನು ನಿಮ್ಮ ಜೊತೆ ವಿಡಿಯೋನ ಶೇರ್ ಮಾಡ್ಕೊಳ್ತೀನಿ. ಮತ್ತು ಹಾಗೆಯೇ ಇವತ್ತಿನ ಈ ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ಲಾಗ್ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರೋ ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye.